ಇವತ್ತೇನು ಜಗದೀಶ್ ಶೆಟ್ಟರ್ ಹೊರಗಿನವರು ಅಲ್ಲಿಯವರು ಅನ್ನುವಂಥದ್ದು ಹಾಗೆ ಅಪಪ್ರಚಾರ ಮಾಡಿದ ಜನ ಅದು ನಂಬಲಿಲ್ಲ. ಜಗದೀಶ್ ಶೆಟ್ಟರ್ ನಮ್ಮವರು ಅಂತ ಹೇಳಿ ಇವತ್ತು ಗೆದ್ದು ತೋರಿಸಿ ತೋರಿಸೋದ ಕೆಲಸ ಇವತ್ತು ಮಾಡಿದ್ದಾರೆ. ಅದಕ್ಕಾಗಿ ಚುನಾವಣೆ ಗೆದ್ದ ನಂತರ ಇಮಿಡಿಯೇಟ್ಲಿ ಅಧಿಕಾರಿಗಳ ಸಭೆ ಕರೆಯುವಂತದ್ದು, ಡಿ ಸಿ ಕಚೇರಿ ಸಭೆ ಕರೆಯುವಂತದ್ದು, ಎಲ್ಲ ಇಲಾಖೆಗಳ ಒಂದ ಒಂದ್ ರೀತಿ ರಿವ್ಯೂ ಮಾಡುವಂತದ್ದು. ಈಗಾಗಲೇ ಸ್ಮಾರ್ಟ್ ಸಿಟಿ ಏನ್ ಕೆಲಸ ಕಾರ್ಯ ನಡೆದಾವೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲೇನು ಲೋಪದೋಷ ಇದಾವೆ, ಅದ್ ಹೆಂಗ್ ಸರಿ ಮಾಡ್ಬೇಕು, ಈ ರೀತಿ ಎಲ್ಲ ಇಲಾಖೆದು ಮತ್ತು ಚೇಂಬರ್ ಆಫ್ ಕಾಮರ್ಸ್ ಅವ್ರು ಭೇಟಿಯಾಗಿ, ಇಂಡಸ್ಟ್ರಿಯಲಿಸ್ಟ್ ಭೇಟಿಯಾಗಿ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಮುಂದೆ ಮ- ಬೆಳಗಾವಿ ಮಹಾನಗರನ ಯಾವ ರೀತಿ ಬೆಳವಣಿಗೆ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು. ಮತ್ತು ಸುರೇಶ್ ಅಂಗಡಿ ಅವರು ಏನು ಹಿಂದೆ ರೈಲ್ವೆ ಮಿನಿಸ್ಟರ್ ಇದ್ದಾಗ ಹಲವಾರು ಯೋಜನೆ ತಗೊಂಡ್ಬಂದಿದ್ದಾರೆ ಮತ್ತು ಮಂಗಳ ಅಂಗಡಿಯವರು ಏನೋ ಸಂಸದರಾಗಿ ಏನೋ ಯೋಜನೆ ತಗೊಂಬಂದಿದ್ದಾರೆ, ಅವೆಲ್ಲವನ್ನು ಪೂರ್ಣಗೊಳಿಸುವಂತ ಕೆಲಸ. ಏರ್ಪೋರ್ಟ್ ಭೇಟಿ ಕೊಟ್ಟೆ, ಅಲ್ಲಿ ಕೆಲವೊಂದು ಅರ್ಧಂಬರ್ಧ ಕೆಲಸ ಆಗಿದ್ದಾವೆ. ರೈಲ್ವೆ ಅಧಿಕಾರಿ ಜೊತೆ ಭೇಟಿಯಾಗಿ ಮಾತಾಡಿದ್ದೇನೆ ಮೊನ್ನೆ. ಮತ್ತು ಕೇಂದ್ರದಲ್ಲಿ ಒಂದೇ ಮೊದಲೇ ಅಧಿವೇಶನದಲ್ಲಿ ರೈಲ್ವೆ ಮಿನಿಸ್ಟರ್ನ ವೈಷ್ಣವ್ ಅವರನ್ನು ಸಹಿತ ಭೇಟಿಯಾಗಿ ಈ ಭಾಗದ ಸಮಸ್ಯೆ ಏನದ, ಮತ್ತೊಂದು ಯೋಜನೆ ಏನಾಗಬೇಕು ಅದನ್ನು ಸಹಿತ ಅವ್ರ ಗಮನಕ್ಕೆ ತಗೊಂಬಂದೆ.